ನೋಡಿ, kumaraswamy ಅವರು ಮೊನ್ನೆ ಒಂದು ಮಾತನಾಡಿದ್ರು, DK shivakumar ಇಂದ ಬಟ್ಟೆ ಹೊಲಿಸ್ಕೊಳ್ಳುವಂತ ದರಿದ್ರ ಬಂದಿಲ್ಲ ಅಂತ. ಇದೇ ವಿಚಾರಕ್ಕೆ ಈಗ DK shivakumar ಕೇಂದ್ರ ಸಚಿವರಿಗೆ ಟಾಂಗ್ ಕೊಟ್ಟಿದ್ದಾರೆ. ದರಿದ್ರ ಬರ್ದೆ ಹೋದ್ರೆ ಅವರೇನ್ ಹೇಳಿದ್ರು, ರೆಡಿ ಮಾಡ್ಕೊಳ್ತೇವೆ ಅಂತ ಹೇಳಿದಾರಲ್ವಾ, ಅದಕ್ಕೊಂದು ಗಿಫ್ಟ್ ಕೊಡೋಣ ಅಂತ ಹೇಳಿದ್ದೀನಿ. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ DK shivakumar ತಿರುಗೇಟನ್ನು ಕೊಟ್ಟಿದ್ದಾರೆ. ಅವರ ಸರ್ಕಾರ ಬರೋದಿಲ್ಲ, ಅವ್ರು ಗೆಲ್ಲೋದು ಇಲ್ಲ ಅಂತ ಹೇಳಿದ್ದಾರೆ.
ಶಿವಕುಮಾರ್ ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುವುದಿಲ್ಲ, ಅವ್ರು ಗೆಲ್ಲೋದು ಇಲ್ಲ.
kumaraswamy ಅವರು ಆರೋಪ ಮಾಡಿದ್ದಾರೆ.
sir sir D K Shivakumar ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು
ಎರಡ್ ಸಾವಿರದ
ನೋಡಿ.
ನೋಡಿ, kumaraswamy ಅವರು ಮೊನ್ನೆ ಒಂದು ಮಾತನಾಡಿದ್ರು, DK shivakumar ಇಂದ ಬಟ್ಟೆ ಹೊಲಿಸ್ಕೊಳ್ಳುವಂತ ದರಿದ್ರ ಬಂದಿಲ್ಲ ಅಂತ. ಇದೇ ವಿಚಾರಕ್ಕೆ ಈಗ DK shivakumar ಕೇಂದ್ರ ಸಚಿವರಿಗೆ ಟಾಂಗ್ ಕೊಟ್ಟಿದ್ದಾರೆ. ದರಿದ್ರ ಬರ್ದೆ ಹೋದ್ರೆ ಅವರೇನ್ ಹೇಳಿದ್ರು, ರೆಡಿ ಮಾಡ್ಕೊಳ್ತೇವೆ ಅಂತ ಹೇಳಿದಾರಲ್ವಾ, ಅದಕ್ಕೊಂದು ಗಿಫ್ಟ್ ಕೊಡೋಣ ಅಂತ ಹೇಳಿದ್ದೀನಿ. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ DK shivakumar ತಿರುಗೇಟನ್ನು ಕೊಟ್ಟಿದ್ದಾರೆ. ಅವರ ಸರ್ಕಾರ ಬರೋದಿಲ್ಲ, ಅವ್ರು ಗೆಲ್ಲೋದು ಇಲ್ಲ ಅಂತ ಹೇಳಿದ್ದಾರೆ.
ಶಿವಕುಮಾರ್ ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುವುದಿಲ್ಲ, ಅವ್ರು ಗೆಲ್ಲೋದು ಇಲ್ಲ.
kumaraswamy ಅವರು ಆರೋಪ ಮಾಡಿದ್ದಾರೆ.
sir sir D K Shivakumar ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರೆ ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು.
ಎರಡ್ ಸಾವಿರದ
ನೋಡಿ.
ನೋಡಿ, kumaraswamy ಅವರು ಮೊನ್ನೆ ಒಂದು ಮಾತನಾಡಿದ್ರು, DK shivakumar ಇಂದ ಬಟ್ಟೆ ಹೊಲಿಸ್ಕೊಳ್ಳುವಂತ ದರಿದ್ರ ಬಂದಿಲ್ಲ ಅಂತ. ಇದೇ ವಿಚಾರಕ್ಕೆ ಈಗ DK shivakumar ಕೇಂದ್ರ ಸಚಿವರಿಗೆ ಟಾಂಗ್ ಕೊಟ್ಟಿದ್ದಾರೆ. ದರಿದ್ರ ಬರ್ದೆ ಹೋದ್ರೆ ಅವರೇನ್ ಹೇಳಿದ್ರು, ರೆಡಿ ಮಾಡ್ಕೊಳ್ತೇವೆ ಅಂತ ಹೇಳಿದಾರಲ್ವಾ, ಅದಕ್ಕೊಂದು ಗಿಫ್ಟ್ ಕೊಡೋಣ ಅಂತ ಹೇಳಿದ್ದೀನಿ. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ DK shivakumar ತಿರುಗೇಟನ್ನು ಕೊಟ್ಟಿದ್ದಾರೆ. ಅವರ ಸರ್ಕಾರ ಬರೋದಿಲ್ಲ, ಅವ್ರು ಗೆಲ್ಲೋದು ಇಲ್ಲ ಅಂತ ಹೇಳಿದ್ದಾರೆ.
ಶಿವಕುಮಾರ್ ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರು ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುವುದಿಲ್ಲ, ಅವ್ರು ಗೆಲ್ಲೋದು ಇಲ್ಲ.
kumaraswamy ಅವರು ಆರೋಪ ಮಾಡಿದ್ದಾರೆ.
ಸರ್ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರು ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು
ಎರಡ್ ಸಾವಿರದ
ನೋಡಿ ನೋಡಿ kumaraswamy ಅವರು ಮೊನ್ನೆ ಒಂದು ಮಾತನಾಡಿದ್ರು, dk shivakumar ಇಂದ ಬಟ್ಟೆ ಹೊಲಿಸ್ಕೊಳ್ಳುವಂತ ದರಿದ್ರ ಬಂದಿಲ್ಲ ಅಂತ. ಇದೇ ವಿಚಾರಕ್ಕೆ ಈಗ dk shivakumar ಕೇಂದ್ರ ಸಚಿವರಿಗೆ ಟಾಂಗ್ ಕೊಟ್ಟಿದ್ದಾರೆ. ದರಿದ್ರ ಬರ್ದೆ ಹೋದ್ರೆ ಅವರೇನ್ ಹೇಳಿದ್ರು, ರೆಡಿ ಮಾಡ್ಕೊಳ್ತೇವೆ ಅಂತ ಹೇಳಿದಾರಲ್ವಾ, ಅದಕ್ಕೊಂದು ಗಿಫ್ಟ್ ಕೊಡೋಣ ಅಂತ ಹೇಳಿದ್ದೀನಿ. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ dk shivakumar ತಿರುಗೇಟನ್ನು ಕೊಟ್ಟಿದ್ದಾರೆ. ಅವರು ಸರ್ಕಾರ ಬರೋದಿಲ್ಲ, ಅವ್ರು ಗೆಲ್ಲೋದು ಇಲ್ಲ ಅಂತ ಹೇಳಿದ್ದಾರೆ.
ಶಿವಕುಮಾರ್ ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರು ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುವುದಿಲ್ಲ, ಅವ್ರು ಗೆಲ್ಲೋದು ಇಲ್ಲ.
kumaraswamy ಅವರು ಆರೋಪ ಮಾಡಿದ್ದಾರೆ.
ಸರ್ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರು ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು
ಎರಡ್ ಸಾವಿರದ
ನೋಡಿ ನೋಡಿ kumaraswamy ಅವರು ಮೊನ್ನೆ ಒಂದು ಮಾತನಾಡಿದ್ರು, dk shivakumar ಇಂದ ಬಟ್ಟೆ ಹೊಲಿಸ್ಕೊಳ್ಳುವಂತ ದರಿದ್ರ ಬಂದಿಲ್ಲ ಅಂತ. ಇದೇ ವಿಚಾರಕ್ಕೆ ಈಗ dk shivakumar ಕೇಂದ್ರ ಸಚಿವರಿಗೆ ಟಾಂಗ್ ಕೊಟ್ಟಿದ್ದಾರೆ. ದರಿದ್ರ ಬರ್ದೆ ಹೋದ್ರೆ ಅವರೇನ್ ಹೇಳಿದ್ರು, ರೆಡಿ ಮಾಡ್ಕೊಳ್ತೇವೆ ಅಂತ ಹೇಳಿದಾರಲ್ವಾ, ಅದಕ್ಕೊಂದು ಗಿಫ್ಟ್ ಕೊಡೋಣ ಅಂತ ಹೇಳಿದ್ದೀನಿ. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ dk shivakumar ತಿರುಗೇಟನ್ನು ಕೊಟ್ಟಿದ್ದಾರೆ. ಅವರು ಸರ್ಕಾರ ಬರೋದಿಲ್ಲ, ಅವ್ರು ಗೆಲ್ಲೋದು ಇಲ್ಲ ಅಂತ ಹೇಳಿದ್ದಾರೆ.
ಶಿವಕುಮಾರ್ ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರು ಅವ್ರೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುವುದಿಲ್ಲ, ಅವ್ರು ಗೆಲ್ಲೋದು ಇಲ್ಲ.
kumaraswamy ಅವರು ಆರೋಪ ಮಾಡಿದ್ದಾರೆ.
ಸರ್ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು?
ದರಿದ್ರ ಬರ್ದೆ ಹೋದ್ರೆ ಅವನೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು
ಎರಡ್ ಸಾವಿರದ
ನೋಡಿ ನೋಡಿ kumaraswamy ಅವರು ಮೊನ್ನೆ ಒಂದು ಮಾತನಾಡಿದ್ರು, dk shivakumar ಇಂದ ಬಟ್ಟೆ ಹೊಲಿಸ್ಕೊಳ್ಳುವಂತ ದರಿದ್ರ ಬಂದಿಲ್ಲ ಅಂತ. ಇದೇ ವಿಚಾರಕ್ಕೆ ಈಗ dk shivakumar ಕೇಂದ್ರ ಸಚಿವರಿಗೆ ಟಾಂಗ್ ಕೊಟ್ಟಿದ್ದಾರೆ. ದರಿದ್ರ ಬರ್ದೆ ಹೋದ್ರೆ ಅವರೇನ್ ಹೇಳಿದ್ರು, ರೆಡಿ ಮಾಡ್ಕೊಳ್ತೇವೆ ಅಂತ ಹೇಳಿದಾರಲ್ವಾ, ಅದಕ್ಕೊಂದು ಗಿಫ್ಟ್ ಕೊಡೋಣ ಅಂತ ಹೇಳಿದ್ದೀನಿ. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ dk shivakumar ತಿರುಗೇಟನ್ನು ಕೊಟ್ಟಿದ್ದಾರೆ. ಅವರ ಸರ್ಕಾರ ಬರೋದಿಲ್ಲ, ಅವ್ರು ಗೆಲ್ಲೋದು ಇಲ್ಲ ಅಂತ ಹೇಳಿದ್ದಾರೆ.
ಶಿವಕುಮಾರ್ ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರೆ ಅವನೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ
ಅವ್ರ ಸರ್ಕಾರ ಬರ್ತದ? ಅವ್ರ ಸರ್ಕಾರ ಬರುವುದಿಲ್ಲ, ಅವ್ರು ಗೆಲ್ಲೋದು ಇಲ್ಲ.
kumaraswamy ಅವರು ಆರೋಪ ಮಾಡಿದ್ದಾರೆ.
ಸರ್ sir D K Shivakumar ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರೆ ಅವನೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು
ಎರಡ್ ಸಾವಿರದ
ನೋಡಿ ನೋಡಿ kumaraswamy ಅವರು ಮೊನ್ನೆ ಒಂದು ಮಾತನಾಡಿದ್ರು, dk shivakumar ಇಂದ ಬಟ್ಟೆ ಹೊಲಿಸ್ಕೊಳ್ಳುವಂತ ದರಿದ್ರ ಬಂದಿಲ್ಲ ಅಂತ. ಇದೇ ವಿಚಾರಕ್ಕೆ ಈಗ dk shivakumar ಕೇಂದ್ರ ಸಚಿವರಿಗೆ ಟಾಂಗ್ ಕೊಟ್ಟಿದ್ದಾರೆ. ದರಿದ್ರ ಬರ್ದೆ ಹೋದ್ರೆ ಅವರೇನ್ ಹೇಳಿದ್ರು, ರೆಡಿ ಮಾಡ್ಕೊಳ್ತೇವೆ ಅಂತ ಹೇಳಿದಾರಲ್ವಾ, ಅದಕ್ಕೊಂದು ಗಿಫ್ಟ್ ಕೊಡೋಣ ಅಂತ ಹೇಳಿದ್ದೀನಿ. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ dk shivakumar ತಿರುಗೇಟನ್ನು ಕೊಟ್ಟಿದ್ದಾರೆ. ಅವರ ಸರ್ಕಾರ ಬರೋದಿಲ್ಲ, ಅವ್ರು ಗೆಲ್ಲೋದು ಇಲ್ಲ ಅಂತ ಹೇಳಿದ್ದಾರೆ.
ಶಿವಕುಮಾರ್ ಅವ್ರ ಹತ್ರ ಬಟ್ಟೆ ಹೊಲಿಸ್ಕೊಳ್ಳೋಷ್ಟು ದರಿದ್ರ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ ಸರ್.
ಅಲ್ಲಪ್ಪ, ಅವ್ರೇನ್ ಹೇಳಿದ್ರು? ದರಿದ್ರ ಬರ್ದೆ ಹೋದ್ರೆ ಅವನೇನ್ ಹೇಳಿದ್ರು?
ಸರ್ಕಾರ ಮೈತ್ರಿ ಸರ್ಕಾರ ಮಾಡ್ತೀವಿ ಅಂತ.
ಅಲ್ಲ, ರೆಡಿ ಅದೇನೋ ಹೇಳಿದ್ರಲ್ಲ, ರೆಡಿ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದು ಗಿಫ್ಟ್ ಕೊಡೋಣ ಅಂತ ಹೇಳಿದೀನಿ.
ಎರಡ್ ಸಾವಿರದ.